ಹಾಯ್ ಹಲೋ ನಮಸ್ತೆ, welcome back to Vishalakshi Tulu channel. ಯಾನಿತ್ತೆ ಕರಂಜಿದ recipe ಪನೊಂದುಲ್ಲೆ. ಕರಂಜಿ ಯಾನಿತ್ತೆ ಒಂಜಿ ಕಿಲೋ ತಾತು ಮಲ್ತೊಂದುಲ್ಲೆ. ಒಂಜಿ ಕಿಲೋಕ್ ಇತ್ತೆ ಯಾನ್ ಅರ್ಧ ಕಿಲೋ ತಾತು ಕೊಪ್ಪರ, ಅರ್ಧ ಕಿಲೋ ತಾತು ಸಕ್ಕರೆ, ಕಾಲು ಕೆ ಜಿ ದಾತ್ ಸಜ್ಜಿಗೆ, ಒಂತೆ ಡ್ರೈ ಫ್ರೂಟ್ಸು, ಒಂಜಿ ಅರ್ಧ ವಾಟಿ ಎಡ್ಮೆ, ಅರ್ಧ ವಾಟಿ ಕಸ್ಕಸ್ ಗೆತೊಂದೆ. ಉಂದೆನ್ ಇತ್ತೆ ಪೂರೆನ್ಲ ಫ್ರೈ ಮಲ್ಪೊಡು. ಇತ್ತೆ ಕಸ್ಕಸ್ನ ಕೆಂಪಾನ ಮುಟ ಫ್ರೈ ಮಲ್ತೊಂದುಲ್ಲೆ. ಇತ್ತೆ ಕರೆಕ್ಟ್ ಆತುಂಡು. ಅಂಚೆನೆ ಎಡ್ಮೆ ಅವೆಲ್ಲ ಸರಿ ಪೊತ್ತುದು ಫ್ರೈ ಮಲ್ತ್ ದೀವೊಡು. ಅಂಚೆನೆ ಒಂಜಿ ಕಾಲು ಕಿಲೋ ಸಜ್ಜಿಗೆ ಗೆತೊಂದೆ, ಅವೆನ್ಲ ಕೆಂಪಾನ ಮುಟ ಪೊತ್ಪುದು ರೆಡಿ ಮಲ್ಪೊಡು. ಅಂಚೆನೆ ಕೊಪ್ಪರ ಅವುಲ ಕೆಂಪಾವೊಡು ಸರಿ. ಒಂತೆ ಡ್ರೈ ಫ್ರೂಟ್ಸ್ ಅವೆನ್ ಸಣ್ಣ ಸಣ್ಣ ಕಟ್ ಮಲ್ತ್ ದೀತೆ, ಅವುಲ ಒಂತೆ ಫ್ರೈ ಮಲ್ತುದು ಒಂಜಿ ಮಲ್ಲ ಬಾಜನ ಪಾಡ್ದು ಪೂರೆನ್ಲ ಇತ್ತೆ ಮಿಕ್ಸ್ ಮಲ್ಪೊಡು. ಸಜ್ಜಿಗೆ, ಎಡ್ಮೆ, ಕಸ್ಕಸ್, ಡ್ರೈ ಫ್ರೂಟ್ಸು, ಸಕ್ಕರೆದ ಪೊಡಿ ಬೊಕ ಒಂತೆ ಏಲಕ್ಕಿದ ಪೊಡಿ ಪೂರೆನ್ಲ ಪಾಡ್ದು ಕರೆಕ್ಟ್ ಮಿಕ್ಸ್ ಮಲ್ಪೊಡು. ಇತ್ತೆ ಹಿಟ್ಟು ಕಲಪರೆ ಯಾನ್ ಇತ್ತೆ ಒಂಜಿ ಕಿಲೋ ಮೈದಾ ಹಿಟ್ಟು ಗೆತೊಂದೆ. ಐಕ್ ಇತ್ತೆ ಒಂಜಿ ಅರ್ಧ ಚಮಚದಾತ್ ಉಪ್ಪು, ಒಂತೆ ಎಣ್ಣೆ ಇಜ್ಜಿಂಡ ಡಾಲ್ಡ ಒವುಲ ಪಾಡೊಲಿ. ಅವೆನ್ ಇತ್ತೆ ಪಾಡ್ದು ಮಿಕ್ಸ್ ಮಲ್ಪೊಡು. ಕರೆಕ್ಟ್ ಮಿಕ್ಸ್ ಆಯಿ ಬೊಕ್ಕ ಒಂತೆ ಒಂತೆನೆ ನೀರು ಪಾಡ್ದು ಗಟ್ಟಿ ಕಲಪೊಡು. ಇತ್ತೆ ಹಿಟ್ಟು ಕಲತುದು ರೆಡಿ ಆತುಂಡು. ಇತ್ತೆ ಪೂರಿ ದಾತ್ ಲಾಟ್ದು ಐಟ್ ದೀದ್ ಒಂಜೊಂಜಿ ಚಮಚ ಸಾರನ್ ಪಾಡ್ದು ಇಂಚ ಪ್ಯಾಕ್ ಮಲ್ತುಂಡ ಕರೆಕ್ಟ್ ಆದ್ ಬೈದುಂಡು. ಅಂಚನೆ ಒಂತೆ ಒಂತೆ ಮಲ್ತುದು ಸೈಡ್ ದೀವೊಲಿ, ಬೊಕ್ಕ ಎಣ್ಣೆಡ್ ಕೈಪೊಲಿ.
ಅಂಚನೆ ಇತ್ತೆ ಪೂರೆನ್ಲ ಇಂಚ ಮಲ್ತುದು ಸೈಡ್ ದೀವೊಂದುಲ್ಲೆ. ಬೊಕ್ಕ ಎಣ್ಣೆಡ್ ಕೈಪೊಲಿ. ಎಣ್ಣೆ ಲಾಯ್ಕ್ ಕಾಯ್ದುಪ್ಪೊಡು. ಕರಂಜಿ ಅಂತೂ ಸೂಪರ್ ಟೇಸ್ಟ್ ಆದ್ ಬೈದುಂಡು. ನಿಕುಲು ಒರ ಟ್ರೈ ಮಲ್ತ್ ತೂಲೆ. ಒಂತೆ ಕೆಂಪಾನ ಮುಟ ಎಣ್ಣೆಡ್ ಕೈಪೊಡು. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಇಂಚೆನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. ಕರಂಜಿ ರೆಡಿ ಆತುಂಡು. Thank you for watching. See in the next vlog.